ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತಾ ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗಲೇ ತಮ್ಮಲೇ ನೋಡಿರ್ತೀರಾ ಏನು ಮಾತಾಡಬಹುದು ನಾನು ಅಂತ. ಅಂದರೆ ಈ ಕ್ವಶನ್ ಎಲ್ರಿಗೂ ಇರುತ್ತೆ, ಇನ್ಕ್ಲೂಡಿಂಗ್ ನಾನು ಸೇರಿಸ್ಕೊಂಡು. ನಾನು ಒಂದು ತಾಯಿಯಾಗಿ ಮಕ್ಕಳನ್ನ ಯಾವ ಥರ ಸಂಭಾಳಿಸೋದಂತ ನಮಗೆ ಗೊತ್ತಾಗಲ್ಲ. ಗೊತ್ತಿದ್ರೂ ಆ ಥರ ಫಾಲೋ ಮಾಡೋಕ್ಕಾಗಲ್ಲ, ಆ ಥರ ಸಿಚುವೇಶನ್ ಬಂದುಬಿಡುತ್ತೆ, ಆ ಥರ ಸಂದರ್ಭವೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಮಕ್ಕಳು ಅದೇ ಥರ. ಅಂದರೆ ತುಂಬ ಪೇರೆಂಟ್ಸ್ ಆಗಲಿ, ನಾನಾಗಲಿ, ತುಂಬ ಬೇರೆ ಪೇರೆಂಟ್ಸ್ ಆಗಲಿ, ಯಾವುದೇ ಒಂದು ಪೇರೆಂಟ್ಸ್ ಆಗಲಿ ತುಂಬ ಇಷ್ಟಪಡೋದಂದರೆ ನಮ್ಮ ಮಗು ಚೆನ್ನಾಗಿ ಓದಬೇಕು, ಚುರುಕಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಅಂದರೆ ಎಲ್ಲ ಥರದ್ದು ಆ್ಯಕ್ಟಿವಿಟಿಯಲ್ಲಿ ಮುಂದಿರಬೇಕು ಅಂತ, ಎಲ್ಲದರಲ್ಲೂ ಮುಂದಿರಬೇಕಂತ ಬಯಸೋರು ನಮ್ಮ ಮಗು ತರಲೆ ತುಂಬ ಮಾಡುತ್ತೆ ಎಲ್ಲ. ಸಾರಿ, ಕಾಲ್ ಬರ್ತಾಯಿದೆ. ಅಂದರೆ ಎಲ್ಲದರಲ್ಲೂ ಚುರುಕಾಗಿರಬೇಕು ಅಂದರೆ ಆಟದಲ್ಲೂ ಸ್ವಲ್ಪ ಚುರುಕಾಗಿರ್ತಾರೆ, ಅಂದರೆ ಆಟನೂ ಅಷ್ಟೇ ಮಾಡ್ತಾರೆ. ಎಲ್ಲದರಲ್ಲೂ ವೀಕಿದ್ರೆ ಚುರುಕಿರಲ್ವಾ, ಇರ್ತಾರೆ, ಇಲ್ಲ ಅಂತಲ್ಲ. ಆಲ್ಮೋಸ್ಟ್ ನನ್ನ ಪ್ರಕಾರ ನಾನು ಸ್ವಲ್ಪ ಚುರುಕಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರು ಜಾಸ್ತಿ ತರಲೆ ಮಾಡೇ ಮಾಡ್ತಾರೆ, ಜಾಸ್ತಿ ತೀಟೆನೇ ಅಂತಂದು ಹೇಳ್ಬಹುದು. ಅಂದರೆ ನಾನು ಮಕ್ಕಳು ನೋಡಿರೋದ್ರಲ್ಲಿ ನಿಮಗೆ ಯಾವ ಥರ ಅಂತ ತಿಳಿಸಿ. ಆಲ್ಮೋಸ್ಟ್ ಮಕ್ಕಳು ನಮ್ಮ ವಾತಾವರಣ ಮತ್ತು ನಮ್ಮ ಸುತ್ತಮುತ್ತ ನಾವು ಮನೇಲಿ ಹೇಗಿರ್ತೀವಿ, ನಮ್ಮ ಅಕ್ಕಪಕ್ಕ, ನಮ್ಮ ಎದುರುಗಡೆ ಹಿಂದ್ಗಡೆ ಯಾವ ಥರ, ಅಂದರೆ ನಮ್ಮ ಸುತ್ತಮುತ್ತ ಯಾವ ಥರ ವಾತಾವರಣ ಇರುತ್ತೋ ಅದೇ ಥರ ಅಭ್ಯಾಸ ಆಗಿ ಅದೇ ಥರ ಬೆಳೀತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾವು ಮನೇಲಿ ಯಾವ ಥರ ಟ್ರೀಟ್ ಮಾಡ್ತೀವೋ, ಅಂದರೆ ಜಗಳದ್ರಲ್ಲಾಗಲಿ, ಮಾತಾಡ್ಸೋ ರೀತಿ ಆಗಲಿ, ಊಟ ಮಾಡಿಸೋದ್ರಲ್ಲಾಗಲಿ, ಅವ್ರನ್ನ ಟ್ರೀಟ್ ಮಾಡೋದ್ರಲ್ಲಾಗಲಿ, ನಮ್ಮ ಅಕ್ಕಪಕ್ಕದ ಜನ ಆಗಲಿ ಯಾವ ಥರ ಇರ್ತಾರೋ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ, ಅದೇ ಥರ ಅವರು ಬೆಳೀತಾ ಹೋಗ್ತಾರೆ. ಫಸ್ಟು ನಾವು ಪೇರೆಂಟ್ಸು ಒಂದು ಸ್ವಲ್ಪ ಗಮನ ವಹಿಸ್ಬೇಕಾಗುತ್ತೆ. ಅಂದರೆ ಎಷ್ಟು ಮಕ್ಕಳು ಆ್ಯಕ್ಟಿವ್ ಆಗಿ ಚುರುಕಾಗಿರ್ತಾರೋ ಅಷ್ಟೇ ಆಟ ಮಾಡ್ತಾರೆ. ಒಂದೊಂದು ಮಗುಗೂ ಇನ್ನೊಂದು ಮಗುಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದು ಮಗು ಆಟ ಮಾಡೋದ್ರಲ್ಲಿ, ಇನ್ನೊಂದು ಮಗು ಆಟ ಮಾಡೋದ್ರಲ್ಲಿ, ಇವಾಗ ಓದೋದ್ರಲ್ಲೇ ಒಂದು ಮಗು ಫಾಸ್ಟಾಗಿ ಹೋಗುತ್ತೆ, ಒಂದು ಸ್ವಲ್ಪ ನಿಧಾನ, ಇನ್ನೊಂದು ಮಕ್ಕಳು ಇಲ್ಲೇ ಇಲ್ಲ, ಆ ಥರ ವ್ಯತ್ಯಾಸ ಇರುತ್ತಲ್ಲ, ಅದೇ ಥರ ಮಕ್ಕಳು ಹೋಗ್ತಾ ಇರ್ತಾರೆ. ಅದೇ ಥರ ಆಟ ಮಾಡೋದ್ರಲ್ಲಿ, ಹೇಳಿದ್ದು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮಕ್ಕಳಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸು ಬರುತ್ತೆ. ಅದನ್ನ ನಾವು ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕಷ್ಟೆ. ಮಕ್ಕಳಿಗೆ ನಾವು ಯಾವ ಥರ ಹೇಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರು ಹೊಡ್ದು ಹೇಳಿದರೆ ಅರ್ಥ ಮಾಡ್ಕೊತಾರೆ, ಒಬ್ರಿಗೆ ಹೇಳಿದರೆ ಸಾಕು ಅರ್ಥ ಮಾಡ್ಕೊತಾರೆ. ಒಬ್ಬೊಬ್ಬ ಮಕ್ಕಳು ಹೊಡೆದ್ರು ಹೇಳಿದರು ಅರ್ಥ ಮಾಡ್ಕೊಳಲ್ಲ, ಆ ಥರನೂ ಇರ್ತಾರೆ. ಅಂದರೆ ಏಜ್ ಆಫ್ ಒಂದು 10 ವರ್ಷ ಹತ್ತತ್ರ ಬರ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಮಾಡಿದರೆ ಕರೆಕ್ಟು, ಯಾವ್ದು ಮಾಡಿದರೆ ಕರೆಕ್ಟ್ ಅಲ್ಲ ಅಂತ. ಅರ್ಥ ಒಂದು 5 ದಾಟಿ 8 ಮುಗೀತು ಅಂದರೆ ಒಂದು 10 ವರ್ಷಕ್ಕೆ ಬರ್ತಾ ಇದ್ದಾರೆ ಅಂದರೆ ಎಲ್ಲದೂ ಅರ್ಥ ಆಗುತ್ತೆ, ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅಂತ.
ಅವ್ರಿಗೆ ಅಷ್ಟೊಂದು ಸುಮ್ಮನೆ ಮಾತಲ್ಲಿ ಹೇಳಿದ್ರು ಅರ್ಥ ಮಾಡ್ಕೊಂತ. ಈ 5 ವರ್ಷದೊಳಗೆ ಇರ್ತಾರಲ್ಲ, ನೀವು ಹೊಡೀರಿ ಬಡೀರಿ, ಅವ್ರದ್ದೇ ಅವ್ರದ್ದು ಲೋಕ, ಅವ್ರದ್ದೇ ಅವ್ರದ್ದು ಒಂದು ಲೋಕದಲ್ಲಿ ನಾವು ಎಷ್ಟೇ ಹೊಡೆದ್ರು ಅಷ್ಟೇ, ಎಷ್ಟು ಬೈದರೂ ಅಷ್ಟೇ. ನಾವು ಆ ಟೈಮಲ್ಲಿ ಮಕ್ಳ ಜೊತೆ ನಾವು ಮಕ್ಕಳಾಗಿರೋದು ವಾಸಿ. ಅಂದರೆ ಹೊಡೆದ್ರೂ ಪ್ರಯೋಜನ ಇಲ್ಲ, ಟೆನ್ಷನ್ ಮಾಡಿಕೊಂಡ್ರು ಅಷ್ಟೇ, ಬೈದರೂ ಅಷ್ಟೇ. ಅಂದರೆ ಅವ್ರ ಥರನೇ ನಾವು ಹೋಗ್ಬೇಕಷ್ಟೇ, ಇನ್ನೇನು ಮಾಡೋಕೆ. ಇವಾಗ ಮನೇಲಿ ನಾವು ಯಾವ ಥರ ಜಗಳ ಮಾಡ್ತೀವೋ ಅವರು ಅಷ್ಟೇ, ಫ್ರೆಂಡ್ಸ್ ಹತ್ರನೋ ಇಲ್ಲ ಅಣ್ಣ ತಮ್ಮಂದಿರ ಅಕ್ಕ ತಂಗಿ ನಡುವೆನೋ ನಾವು ಯಾವ ಥರ ಜಗಳ ಮಾಡ್ತೀವೋ ಅವರು ಆ ಥರ. ಏನಾದರೂ ಹೇಳೋಕೆ ಹೋಗಲಿ, ನೀವು ಜಗಳ ಮಾಡೋದಲ್ಲ, ಎಷ್ಟು ಚುರುಕಾಗಿರ್ತಾರೆ ಗೊತ್ತಾ ಈಗಿನ ಕಾಲದ ಮಕ್ಕಳಿಗೆ ಇದು ಗೊತ್ತಾಗಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಆ ಥರ ಇರ್ತಾರೆ ಮಕ್ಕಳು. ಇನ್ನೊಂದು ನನಗೆ ಅನ್ನಿಸ್ದಂಗೆ ಮಕ್ಕಳಲ್ಲಿ, ಸಾರಿ ನನ್ನ ಮಗ ತರಲೆ ಮಾಡ್ತಾಯಿದ್ದಾನೆ, ನಾನು ನೋಡಿರೋ ಪ್ರಕಾರ ಮಕ್ಕಳಲ್ಲಿ ತುಂಬ ಚುರುಕಾಗಿರ್ತಾರಲ್ಲ, ಅಂದರೆ ಓದೋದ್ರಲ್ಲಾಗಿರ್ಬೋದು, ಆ್ಯಕ್ಟಿವಿಟೀಸ್ ಆಗಲಿ, ಸ್ಪೋರ್ಟ್ಸಲ್ಲಿ ಅಂಥ ಮಕ್ಕಳೆಲ್ಲ ತುಂಬ ಸ್ವಲ್ಪ ಜಾಸ್ತಿಯೇ ತರಲೆ ಮಾಡಬಹುದು. ಈ ಸೈಲೆಂಟ್ ಇರ್ತಾರಲ್ಲ ಅವರು ಓದ್ತಾರೆ, ಇಲ್ಲ ಅಂತಲ್ಲ, ಚುರುಕು ಅವ್ರ ಮೈಂಡ್ ಚುರುಕಿರುತ್ತೆ, ಓದೋದಷ್ಟೇ, ಬೇರೆ ಬೇರೆದ್ರಲ್ಲಿ ಕಾನ್ಸಂಟ್ರೇಷನ್ ಇರೋಲ್ಲ. ಅವ್ರು ಓದ್ತಾ ಸೈಲೆಂಟಾಗೇ ಇರ್ತಾರೆ, ಆ ಥರ ಮಕ್ಕಳೂ ಇರ್ತಾರೆ. ಮಕ್ಕಳು ಅತಿಯಾಗಿ ಎಲ್ಲಿ ಹಾಳಾಗ್ತಾರೆ ಅನ್ನೋದಕ್ಕೆ ಅತಿಯಾಗಿ ಪೇರೆಂಟ್ಸ್ ಮಾಡೋ ಮುದ್ದು, ಅಂದರೆ ಯಾವಾಗಲೂ ಏನು ಕೇಳಿಸಿದ್ರು ಕೊಡೋದು, ಏನು ತಿನ್ನೋಕೆ ಅದು ಕೊಡೋದು, ಯಾವ ಆಟ ಸಾಮಾನು ನೋಡ್ತಾರೋ ಅದೇ ಕೊಡಿಸ್ಬಿಡೋದು. ಮತ್ತು ಈ ಅತಿಯಾದ ಮುದ್ದು ಮಾಡ್ತಾರಲ್ಲ, ಅದರಿಂದನೂ ಜಾಸ್ತಿ ಹಾಳಾಗ್ತಾರೆ. ಯಾವ ಥರ ಅಂದರೆ ಇವಾಗ ಅವ್ರಿಗೆ ಕೇಳಿ ಕೇಳಿದ್ದೆಲ್ಲ ಕೊಡಿಸ್ಬಿಟ್ರೆ ಸ್ವಲ್ಪ ಉಬ್ಬೋಗ್ತಾರೆ, ಅಂದರೆ ಕೊಬ್ಬು ಬಂದುಬಿಡುತ್ತೆ. ಅವಾಗ ಹೇಳಿದ ಮಾತೇ ಕೇಳೋದಿಲ್ಲ, ನಾವು ಏನು ಹೇಳಿದರು ಹೆಂಗಿದ್ರು ಕೊಡಿಸ್ತಾರೆ, ಆರಾಮಾಗಿರ್ಬೋದು ಆಟ ಆಡ್ಕೊಂಡು, ಆ ಥರ ಮೈಂಡ್ ಸಿಚುವೇಶನ್ ಬೆಳೆದ್ಬಿಡುತ್ತೆ. ಅಂದರೆ ಮಕ್ಕಳನ್ನ ಬೆಳೆಸೋದು ನಮ್ಮ ಕೈಯಲ್ಲಿರುತ್ತೆ. ಯಾವ್ದನ್ನು ಕೊಡಿಸ್ಬೇಕು, ಯಾವ್ದನ್ನು ಕೊಡಿಸ್ಬಾರ್ದು, ಎಷ್ಟು ಅವರಿಗೆ ಪ್ರೀತಿ ತೋರಿಸ್ಬೇಕು, ಎಷ್ಟು ಅಂದರೆ ಹೆಚ್ಚಾಗಿ ನಾವು ಏನೇ ಆಗಲಿ ತೋರಿಸ್ಕೋಬಾರ್ದು, ಪ್ರೀತಿ ಆಗಲಿ ಏನೇ ಆಗಲಿ. ಇವಾಗ ಬಿದ್ದಿದ್ದಾರೆ ಅಂದರೆ, ಇವಾಗ ಒಂದು ಮಗು ಬಿದ್ದಿದೆ ಅಂದರೆ ಹೋಗ್ಬಿಟ್ಟು ಎದ್ದೇಳಪ್ಪ ಏನಾಗಲ್ಲ, ನೀನು ಸ್ಟ್ರಾಂಗು ಹಂಗೆ ಹಿಂಗೆ ಅಂದು, ಅಲ್ಲಿ ನೋವಾಯ್ತಾ ಇಲ್ಲಿ ನೋವಾಯ್ತಾ ಅಂದರೆ ಬೇಕಿದ್ದರೆ ಬಿದ್ದಾಗ ನೋಡಿರಿ, ಟೆಸ್ಟ್ ಮಾಡಿ ನಿಮ್ಮ ಮಕ್ಕಳಲ್ಲಿ ಅವ್ರು ಇನ್ನಿದ್ದಿದ್ದು ಜಾಸ್ತಿ ಅಳೋಕೆ ರಿಯಾಕ್ಷನ್ ಮಾಡ್ತಾರೆ. ಅದು ಸ್ವಲ್ಪ ಗಾಯ ಆಗಿದ್ದರೂ ಅಳೋಕೆ ಜಾಸ್ತಿ ರಿಯಾಕ್ಷನ್ ಮಾಡ್ತಾರೆ. ಅದೇ ಸ್ವಲ್ಪ ಸ್ವಲ್ಪ ಜಾಸ್ತಿ ಗಾಯ ಆಗಿರಲಿ, ನೀವು ಸ್ಟ್ರಾಂಗ್ ಅಲ್ಲ, ನೀನು ಬಿದ್ದುಬಿಟ್ಟಾ ಎದ್ದೇಳ್ತಿ ಬಿಡು, ಹೋಯ್ತು ಬಿಡು ಅಂತಂದು ಅಂದ್ರಿ, ಅವ್ರು ಅಲ್ಲಿಗೆ ಮರ್ತು ಬಿಡ್ತಾರೆ ನಾನು ಸ್ಟ್ರಾಂಗು ಅಂತ. ಅಂದರೆ ನಾವು ಹೇಳ್ಕೊಡೋದ್ರಲ್ಲಿ, ವಿಚಾರಿಸೋದ್ರಲ್ಲಿ, ನಾವು ಕೇರಿಂಗ್ ಮಾಡೋದ್ರಲ್ಲಿ ಇರುತ್ತೆ, ಅತಿಯಾಗಿ ಮುದ್ದು ಮಾಡೋದ್ರಲ್ಲಿ ಇರುತ್ತೆ. ಹಾಗೆ ಅತಿಯಾಗಿ ಸ್ಟ್ರಿಕ್ಟು ಇರಬಾರ್ದು. ಎಷ್ಟು ಅತಿಯಾಗಿ ಪ್ರೀತಿ ತೋರಿಸ್ತೀರೋ ಅಷ್ಟೇ ಸ್ಟ್ರಿಕ್ಟಾಗಿದ್ದರೂ ತುಂಬ ಹಾಳಾಗ್ಬಿಡ್ತಾರೆ. ಏ ಒಂದೆರಡು ಏಟು ಹೊಡಿಯುತ್ತೆ ಅಷ್ಟೇ ತಾನೇ, ಏ ಬಾರ ಅದೇ ಕೆಲಸ ಮಾಡೋಣ, ಅದನ್ನ ಹಾಳು ಮಾಡೋಣ, ಇದನ್ನ ಏನೋ ಒಂದು ಕೆಲಸ ಮಾಡೇ ಮಾಡ್ತಾರೆ.
ಒಂದೆರಡು ಏಟು ಹೊಡಿತೈತೆ ಅಷ್ಟೇ ತಾನೇ, ಇಲ್ಲಾಂದರೆ ಬೈತೈತೆ ಅಷ್ಟೇ ತಾನೇ, ಇನ್ನೇನಿಲ್ಲ. ಅದು ಮಾಡಿದರೆ ತಪ್ಪು, ಇದು ಮಾಡಿದರೆ ಸರಿ ಅನ್ನೋದು ಅರಿವು ಮೂಡಿಸ್ಬೇಕಷ್ಟೇ ನಾವು. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದು ತಪ್ಪು ಸರಿ ಅನ್ನೋದು. ನಾವು ಹೊಡೆದು ಬಡ್ದು ಹೊಡೆದ ಮೇಲಾಗಲಿ ಬೈದ ಮೇಲಾಗಲಿ ಅದು ಏನು ಏನು ಹಾಳು ಮಾಡಿದ್ವಿ, ಅದರಿಂದ ಈ ಪ್ರಯೋಜನ ಏನು, ಏನು ಲಾಸ್ ಆಯಿತು, ಅಷ್ಟನ್ನು ಮಾತ್ರ ಅರಿವು ಮೂಡಿಸಿ. ಬೇಜಾರಾಗುತ್ತೆ ಹೋದ ತಕ್ಷಣ. ಇವಾಗ ಏನೋ ಒಂದು ತಂದಿಟ್ಟಿರ್ತೀವಿ, ಇವಾಗ ಎಲ್ಲೋ ಹೋಗ್ಬೇಕು, ಗಿಫ್ಟ್ ತಂದಿರ್ತೀವಿ, ನಾವು ರೆಡಿಯಾಗೋ ಅಷ್ಟ್ರಲ್ಲಿ ಅವರು ಅದನ್ನ ಓಪನ್ ಮಾಡಿ ಹಾಳು ಮಾಡಿಟ್ರು. ಅದು ಯಾಕೆ ತಂದ್ವಿ, ಏನಕ್ಕೆ ತಂದ್ವಿ, ಯಾರಿಗೆ ತಂದ್ವಿ, ಅದು ಯಾವುದಕ್ಕೋಸ್ಕರ ತಂದ್ವಿ, ಅದನ್ನ ಅರಿವು ಮೂಡಿಸ್ಬೇಕೆ ಹೊರತು ಅದು ಕಿತ್ತಾಕಿದ್ದಾರೆ ಅಂತ ಹೊಡಿಬಾರ್ದು. ನಾನು ಹೊಡೆದಿದ್ದೀನಿ ಇಲ್ಲ ಅಂತಲ್ಲ, ಹೊಡೆದ ಮೇಲೆ ಹೇಳಿದ್ದೀನಿ ಯಾಕೆ ತಂದಿರ್ತೀವಿ ಅಂತ. ಅವಾಗ ಅವರಿಗೆ ಅರ್ಥ ಆಗುತ್ತೆ, ಓ ಇದು ಬೇರೆಯವ್ರಿಗೆ ಗಿಫ್ಟ್ ಕೊಡೋದು, ನಾವು ಈ ಥರ ಹಾಳು ಮಾಡಬಾರ್ದು ಅನ್ನೋದು ಅವ್ರ ಮನಸ್ಸಲ್ಲಿ ಬರುತ್ತೆ. ಇನ್ನೊಂದು, ಒಂದು ಸಂಬಂಧದ ಬೆಲೆ ಆಗಲಿ, ಒಂದು ಓದಿನ ಬೆಲೆ ಆಗಲಿ, ಅನ್ನದ ಬೆಲೆ ಆಗಲಿ, ನನ್ನ ತಂದೆ ತಾಯಿ ಬೆಲೆ ಆಗಲಿ, ಅವರು ಅರಿವನ್ನು ಮೂಡಿಸ್ಬೇಕು. ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡಬೇಕು, ಸಂಬಂಧ ಅಂದರೇನು, ಅದನ್ನ ಯಾವ ಥರ ನಾವು ಇದು ಮಾಡಬೇಕು, ಯಾವ ಥರ ಇರಬೇಕು, ತಂದೆ ತಾಯಿ ಜೊತೆ ಯಾವ ಥರ ನಡ್ಕೋಬೇಕು, ಅವ್ರನ್ನ ಯಾವ ಥರ ನೋಡ್ಕೋಬೇಕು. ಇವಾಗ ಯಾರಾದರೂ ಮನೆಗೆ ಬಂದಿದ್ದಾರೆ ಅಂದರೆ ಅವ್ರನ್ನ ಯಾವ ಥರ ಟ್ರೀಟ್ ಮಾಡಿ, ಚಿಕ್ಕ ಮಕ್ಕಳೇ ನಾನು ನೋಡಿದ್ದೀನಿ, ದೊಡ್ಡವ್ರಿಗಿನ್ನ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮಕ್ಕಳನ್ನ. ಬಂದು ಯಾರಾದರೂ ಗೆಸ್ಟ್ ಬಂದರೆ ಆ ಥರ ಬಂದಿರೋ ಗೆಸ್ಟನ್ನ ಯಾವ ಥರ ನೋಡ್ಕೋಬೇಕು, ಅವ್ರ ಹತ್ರ ಯಾವ ಥರ ಸೈಲೆಂಟ್, ಯಾವ ಥರ ನಡ್ಕೋಬೇಕು. ಒಂದೊಂದು ಮಕ್ಳು ನೋಡಿ ಎಷ್ಟು ಚುರುಕಾಗಿರ್ತಾರೆ ಅಂದರೆ ಅವ್ರ ತಂದೆ ತಾಯಿ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ, ಅದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತ ಅಷ್ಟರಲ್ಲೇ ಅರ್ಥ ಮಾಡ್ಕೊತಾರೆ. ಆ ಥರ ಇಟ್ಕೋಬೇಕು. ನಾವು ಹೇಳಿದ್ದು ಏಯ್ ಅಂತ ಗದರಿ ಹೇಳಿದ್ರು ರಿಯಾಕ್ಷನ್ ಒಂದೇ ಇರುತ್ತೆ, ಕಣ್ಣಲ್ಲಿ ಮಿಟುಕಿಸಿ ಹೇಳಿದ್ರು ಅದು ರಿಯಾಕ್ಷನ್ ಒಂದೇ ಇರುತ್ತೆ. ಅಂದರೆ ಹೇಳೋಕೆ ಹೊರಟಿರೋದು ಒಂದೇ, ಅಂದರೆ ಅವ್ರಿಗೆ ಅರ್ಥ ಆಗೋ ಥರ ನಾವು ಹೇಳಬೇಕು. ಆ ಭಯನೂ ಇರಬೇಕು ಮಕ್ಕಳಿಗೆ. ಇವಾಗ ಊಟ ಅಂದರೆ ಊಟ ಎಷ್ಟು ತಿನ್ನಬೇಕು, ಎಷ್ಟು ಪ್ರಾಮುಖ್ಯತೆ ಕೊಡಬೇಕು, ಅದನ್ನ ಚೆಲ್ಲಬಾರ್ದು, ವೇಸ್ಟ್ ಮಾಡಬಾರ್ದು ಅನ್ನೋದು ಪ್ರಾಮುಖ್ಯತೆನೂ ಅಷ್ಟೇ ತಿಳಿಸ್ಕೊಡ್ಬೇಕು ಮಕ್ಕಳಿಗೆ. ಅಂದರೆ ಅದನ್ನ ಬೆಳೆಯೋಕ್ಕೆ ಎಷ್ಟು ಕಷ್ಟಪಡ್ತೀವಿ, ಅದನ್ನ ದುಡಿದು ನಾವೆಷ್ಟು ಕಷ್ಟ, ನಾವು ಹಿಂದೆ ಏನು ಕಷ್ಟ ಬಿದ್ದು ಬಂದ್ವಿ, ನಮಗೆ ಎಷ್ಟಿರಲಿಲ್ಲ, ಅದನ್ನು ಹೇಳ್ತಾ ಹೋದರೆ ಅವರು ಅರ್ಥ ಮಾಡ್ತಾರೆ. ಅದೇ ರೀತಿ ಸ್ವಲ್ಪ ಸಾಮಾನ್ಯ ಜ್ಞಾನ ಅಂದರೆ ಇವಾಗ ಹೊರ್ಗಡೆ ಆಗಲಿ, ನಾವು ಯಾವಾಗಲೂ ಒಳಗಡೆ ಇದ್ದರೆ ಅವ್ರಿಗೂ ಒಂಥರ ಬೋರ್ ಅನಿಸುತ್ತೆ, ಅಷ್ಟೊಂದು ಗೊತ್ತಾಗಲ್ಲ. ಹೊರ್ಗಡೆ ಕರ್ಕೊಂಡು ಹೋಗ್ತೀವಲ್ಲ, ಅವಾಗ ಹೇಳ್ಬೇಕು, ನಾವು ಆ ಥರ ಇದ್ವಿ, ಈ ಥರ ಇದ್ವಿ ನೋಡು, ಆ ಥರ ಅವ್ರ ಊಟ ಇರಲ್ಲ, ನಾವು ಊಟನ ವೇಸ್ಟ್ ಮಾಡಬಾರ್ದು, ಅದಷ್ಟು ಕಷ್ಟಪಟ್ಟು ರೈತರು ದುಡಿತಾರೆ. ಅಂದರೆ ನಮ್ಮ ಹಳ್ಳಿ ಕಡೆ ಗೊತ್ತಾಗ್ಬಿಡುತ್ತೆ, ಹೊಲ್ದಲ್ಲಿ ಕೆಲಸ ಮಾಡಿರ್ತಾರಲ್ಲ, ಮಕ್ಕಳು ಕರ್ಕೊಂಡು ಹೋಗ್ತಾ ಇರ್ತಾರೆ ಅವಾಗ ಅವಾಗ ಹೊಲಕ್ಕೆ. ಈ ಸಿಟಿಯಲ್ಲಿ ಮಕ್ಕಳಿಗೆ ಗೊತ್ತಿರಲ್ಲಲ್ಲ, ಹೇಳ್ಬೇಕು ನಾವು ಇಷ್ಟು ಕಷ್ಟ ಬಿದ್ವಿ, ನಮ್ಮ ತಂದೆ ಎಷ್ಟು ಕಷ್ಟ ಮಾಡಿದರು, ನಮ್ಮನ್ನ ಆಮೇಲೆ ನಮ್ಮ ತಾತ ಇಷ್ಟು ಕಷ್ಟಪಟ್ಟು ಸಂಪಾದಿಸಿದ, ನಾವು ಇಷ್ಟು ಕಷ್ಟ ಬೀಳ್ತಾ ಇದ್ವಿ, ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರೆ, ಅಂದರೆ ಸಾಮಾನ್ಯ ಜ್ಞಾನ ನಾವು ಹೇಳ್ತಾ ಇದ್ದರೆ, ಒಂದು ಸರಿ ಹೇಳಿದರೆ ಬಿಡು ಅಂತಾರೆ. ಅದು ಒಂದು ಐದಾರು ಸರಿಗೆ ಹೇಳ್ತಾ ಹೋದರೆ ಅವರು ಅರ್ಥ ಮಾಡ್ಕೊತಾರೆ. ಆ ಥರ ಒಂದು ಅನ್ನದ ಅರಿವು ಮೂಡಿಸ್ಬೇಕು. ಹಾಗೆ ಸಂಬಂಧಿಕರು ಬಂದರೆ ಇವಾಗ ತಂದೆ ತಾಯಿಗಾಗಲಿ ಯಾವ ಥರ ಗೌರವ ಕೊಡಬೇಕು, ಅವ್ರನ್ನ ಯಾವ ಥರ ಟ್ರೀಟ್ ಮಾಡಬೇಕು, ನಾವು ಮಕ್ಕಳನ್ನ ಹೆಂಗೆ ನೋಡ್ಕೊತೀವೋ ಅವರು ನಮ್ಮನ್ನ ಹಂಗೆ ನೋಡ್ಕೊತಾರೆ. ಆ ಥರ ನಾವು ಯಾವ ಥರ ಮಾತಾಡ್ಸೋದ್ರಲ್ಲಿರುತ್ತೋ ಆ ಥರ ಮಕ್ಕಳು. ಹಣ ಆಗಲಿ ಎಷ್ಟು ಕಷ್ಟ ಸಂಪಾದಿಸೋದು, ಅದ್ರ ಬೆಲೆ ಏನು. ಒಬ್ಬೊಬ್ರು ಮಕ್ಕಳಿಗೆ ಹಣದ ಬೆಲೆನೇ ಗೊತ್ತಿರಲ್ಲ, ಆ ಥರ ಖರ್ಚು ಮಾಡೋಕೆ ಕೊಡ್ತಾರೆ. ಇನ್ನೊಬ್ಬ ಮಕ್ಕಳು ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಅದ್ರ ಬೆಲೆ ತಿಳಿಸ್ಬೇಕು. ಇವಾಗ ನಿಶಾಂತ್ಗೂ ರಾಯನ್ಗೆ ವ್ಯತ್ಯಾಸ ನೋಡಿದರೆ ನಿಶಾಂತಿಗಾಗಲೇ ಹಣದ ಬೆಲೆ ಗೊತ್ತು, ಅವ್ನು ಹರಿಯಲ್ಲ, ಅದನ್ನ ಆಟ ಆಡೋಕೆ ತಗೊಳ್ಳಲ್ಲ. ಆದರೆ ರಾಯನು ತಗೊತಾನೆ, ಆಟ ಆಡ್ತಾನೆ, ಎಷ್ಟೋ ದುಡ್ಡು ಹರ್ದು ಹಾಕಿದ್ದಾನೆ ಕೂಡ. ಅದೇ ಥರ ಅವ್ರಿಗೆ ಅರಿವು ಮೂಡಿಸ್ಬೇಕು. ಇವಾಗ ನಾನು ನಿಶಾಂತಂಗೆ ಹೇಳ್ಕೊಟ್ಟಿರೋದು, ನಿಶಾಂತು ರಾಯನ್ಗೆ ಹೇಳ್ತಾನೆ, ಆ ಥರ ಮಾಡಬೇಡ, ಇದ್ರಲ್ಲಿ ಚಾಕ್ಲೇಟ್ ಬರುತ್ತೆ, ಅದು ಬರುತ್ತೆ, ಅವ್ನು ಆ ಥರ ಹೇಳ್ತಾನೆ. ನಾನು ಹಂಗೆ ಹರಿಬಾರ್ದು, ನಮ್ಗೆ ಏನಕ್ಕಾದರೂ ಬರುತ್ತೆ ಅಂತ ನಾನು ಈ ಥರ ಹೇಳ್ತೀನಿ. ಅವಾಗ ಇಬ್ಬರು ಹೇಳ್ದಾಗ ಇಬ್ರಿಗೂ ಅವ್ನಿಗೆ ಅರ್ಥ ಆಗುತ್ತೆ. ಇತ್ತೀಚೆಗೆ ಹರಿಯೋದು ಬಿಟ್ಟಿದ್ದಾನೆ, ಎಲ್ಲೇ ನೋಟ್ ಸಿಗಲಿ ಹರ್ದಾಕ್ಬಿಡೋಣ, ಅದು 500 ಆಗಲಿ 5,000 ಆಗಲಿ ಎಷ್ಟಿರುತ್ತೆ ಪೇಪರ್ 2 ಪೀಸು 3 ಪೀಸು 5 ಪೀಸು ಎಷ್ಟೋ ದುಡ್ಡು ವೇಸ್ಟ್ ಮಾಡಿರ್ತಾನೆ. ಆ ಥರ ನಾವು ಹಣದ ಬೆಲೆನೂ ತಿಳಿಸ್ಬೇಕು. ಇವಾಗ ಎಲ್ಲೋ ಒಂದು ಕರ್ಕೊಂಡು ಹೋಗಿರ್ತೀವಿ ಅಂದರೆ ಅವ್ರಿಗೆ ಸಿಕ್ಕಿದ್ದೆಲ್ಲ ಕೇಳ್ತಾರೆ, ಸಿಕ್ಕಿದ್ದೆಲ್ಲ ಕೊಡಿಸ್ಬಾರ್ದು. ಒಂದು ಸಾರಿ ಇವಾಗ ಕೇಳ್ತಾರೆ ಒಂದು ವಸ್ತುನ, ಅದಾಗಲ್ಲ ದುಡ್ಡಿಲ್ಲ ಅಂತಂದು ಹೇಳ್ಬೇಕು. ಆಮೇಲೆ ಮತ್ತೆ ಇನ್ನೊಂದು ಹತ್ರ ಹೋದರೆ ಅಲ್ಲಿ ಕೇಳ್ತಾರೆ, ಅಲ್ಲಿ ಕೊಡಿಸೋ ಅದು ಅವ್ರಿಗೇನು ಅಂದರೆ ಆರೋಗ್ಯಕ್ಕೆ ನೋಡಿಕೊಂಡು ಡಿಪೆಂಡ್ ಮಾಡಿ ಕೊಡಬೇಕು. ಅದು ಅವ್ರಿಗೆ ಒಳ್ಳೆಯದಾ ಕೆಟ್ಟದ್ದಾ ಅಂತ ನೋಡಿಬಿಟ್ಟು ಎರಡನೇ ಸಾರಿ ಕೊಡಿಸ್ಬೇಕು. ಅವಾಗೂ ಕೊಡಿಸ್ಲಿಲ್ಲ, ಮೂರನೇ ಸರಿ ಆಗಲಿ ಕೊಡಿಸ್ಬೇಕು. ಕೊಡಿಸ್ದೇನೆ ಇದ್ರೂ ಇವರೇನು ಕೊಡಿಸಲ್ಲ, ಏನು ಇದು ಅವ್ರಿಗೆ ಬ್ಯಾಡ್ ಒಪಿನಿಯನ್ ಬರಬಾರ್ದು ಪೇರೆಂಟ್ಸ್ ಬಗ್ಗೆ. ಆ ಥರ ಫಸ್ಟ್ನೇ ಸರಿ ಕೊಡಿಸ್ಬಾರ್ದು ಯಾರಿಗೇ ಆಗಲಿ. ಫಸ್ಟ್ ಆ್ಯಂಡ್ ಬೆಸ್ಟ್ ಅಂತಾರೆ, ಇಲ್ಲ ಅಂತಲ್ಲ. ಫಸ್ಟ್ನೇ ಸರಿ ಅಂದ್ರೆ ಮಕ್ಳಿಗೆ ಅನ್ವಯಿಸಲ್ಲ ಅದೆಲ್ಲ. ಎರಡನೇ ಸರಿನೋ ಮೂರನೇ ಸರಿನೇ ಕೇಳಿದರೂ ಕೊಡಿಸ್ಬೇಕು. ಹಂಗಂತ ಫಸ್ಟಿಂದನೇ ಕೇಳಿದ್ರು ಕೊಡಿಸ್ತಿದ್ರೆ ಅವ್ರಿಗೆ ಒಂಥರ ಬಿಡು ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋ ಥರ ಅವ್ರಿಗೂ ಹಣದ ಬೆಲೆ ಗೊತ್ತಾಗಬೇಕು. ಆದ್ದರಿಂದ ಕೇಳ್ದಾಗೆಲ್ಲ ಕೊಡ್ಸೋಕೆ ಹೋಗ್ಬಾರ್ದು. ಅಂಗಡಿ ಮನೆಗಾಗಲಿ ಜಾಸ್ತಿ ಕರ್ಕೊಂಡೇ ಹೋಗ್ಬಾರ್ದು. ಇದುವರೆಗೂ ನಾನು ನಿಶಾಂತಂಗೆ ದುಡ್ಡು ಕೊಟ್ಟರೆ ರಾಯನ್ ಹೋಗ್ತಾನೆ, ಇಲ್ಲ ಅಂತಲ್ಲ. ನಿಶಾಂತಂಗೆ ದುಡ್ಡು ಕೊಟ್ಟರೆ ಅವ್ನು ಅಂಗಡಿಗೆ ಹೋಗಲ್ಲ, ಎಷ್ಟು ದಿನ ಆದರೂ ಇಟ್ಕೊಂಡಿರ್ತಾನೆ, ಅಂಗಡಿಗೆ ಹೋಗಲ್ಲ. ಅದೇ ಥರ ಏನು ಬೇಕೋ ಅದು ತಂದು ಮನೆಗೆ ಕೊಡಬೇಕೇ ಹೊರತು ಅಂಗಡಿ ಮನೆ ಅಂಗಡಿ ಮನೆಗೆ ಹೋಗೋದು ಕಲಿಸ್ಬಾರ್ದು. ಈ ಹಳ್ಳಿ ಕಡೆ ಜಾಸ್ತಿ ಇರುತ್ತೆ ಅಂಗಡಿಗೆ ಹೋಗೋದು, ಸಿಟಿಯಲ್ಲಿ ಕಡಿಮೆ ಅನ್ಸುತ್ತೆ ನನ್ನ ಪ್ರಕಾರ. ಆ ಹವ್ಯಾಸನ ಬಿಡಿಸಬೇಕು. ಯಾಕಂದರೆ ದುಡ್ಡು ತಕ್ಷಣ ಸಿಕ್ಕಿದ ತಕ್ಷಣ ಅಂಗಡಿಗೆ ಹೋಗೋದು. ಇವಾಗ ಯಾರೋ ಫ್ರೆಂಡ್ಸ್ ಬಂದಿರ್ತಾರೆ, ಇಲ್ಲ ನೆಂಟರು ಬಂದಿರ್ತಾರೆ, ಮನೇಲಿ ದುಡ್ಡು ಇಟ್ಟಿರ್ತಾರೆ ಅಂದ್ಕೊಳ್ಳಿ, ಸಿಕ್ಕ ತಕ್ಷಣ ಹೋಗಂಗಿರಬಾರ್ದು. ಆ ಥರ ಸಿಚುವೇಶನ್ ನಾನು ಅನುಭವ್ಸಿದ್ದೀನಿ. ಯಾಕಂದರೆ ನನ್ನ ತಮ್ಮನೇ ದೊಡ್ಡಪ್ಪನ ಮಗ ನಮ್ಮ ಮನೇಲಿ ಬಂದಾಗ ನಮ್ಮಪ್ಪ ಯಾವಾಗಲೂ ಹಣ ಇಡೋರು ಟಿವಿ ಶೋಕೇಸಲ್ಲಿ. ಅವನು ಅಲ್ಲಿದ್ದ ಕದ್ಕೊಂಡು ತೊಗೊಂಡೋಗಿ ಅಂಗಡಿ ಮನೆಗೆ ಕೊಟ್ಟಿರೋದು ಹೌದು. ಆ ಥರ ನಾವು ಯಾವ ಥರ ಮಕ್ಳಿಗೆ ಹೇಳ್ಕೊಡ್ತೀವೋ ಆ ಥರ, ಅದು ನಮ್ಮ ದುಡ್ಡು ಬೇರೆಯವ್ರ ದುಡ್ಡು, ಆ ಥರ ಬಿಡಿಸಿ ಹೇಳ್ಬೇಕು. ಹೇಳಿದರೆ ಅರ್ಥ ಮಾಡ್ಕೊತಾರೆ ಮಕ್ಕಳು. ಇನ್ನೊಂದು ಎಲ್ಲರೂ ಇನ್ಕ್ಲೂಡಿಂಗ್ ನಾನು ಸೇರಿಸ್ಕೊಂಡು ಹೇಳೋದಾದರೆ, ತಾಳ್ಮೆ ಕಳ್ಕೊಳೋದು. ನಮ್ಮ ವರ್ಕ್ ಪ್ರೆಷರು ಇಲ್ಲ ನಮ್ಮ ಟೆನ್ಷನು, ನಮ್ಮ ಬಡತನನೋ, ನಮ್ಮ ನೋವು ಏನೋ ನಮಗೇನೋ ಒಂದಿರುತ್ತೆ, ಗಿಲ್ಟ್ ಫೀಲು, ಇಲ್ಲ ನಮಗೆ ಒಂದು ಬೇಜಾರು, ಒಂದು ಸಂಕಟನೋ, ಇಲ್ಲ ಒಂದು ವರ್ಕ್ ಟೆನ್ಷನು ಏನೋ ಒಂದಿರುತ್ತೆ. ಅದನ್ನ ತಗೊಂಡೋಗಿ ಮಕ್ಳು ಏನಾದರೂ ಹೇಳಿದ್ರೆ, ಹೋಗತ್ತಾಗ ಯಾವಾಗಾದ್ರೂ ಕೊಡಿಸ್ತೀನಿ ಹಂಗಲ್ಲ, ಯಾವಾಗಾದ್ರೂ ಕೊಡಿಸ್ತೀನಪ್ಪ, ಇವತ್ತು ನನ್ಗೆ ಹುಷಾರಿಲ್ಲ, ಇಲ್ಲ ನನ್ನ ಮನಸ್ಸು ಸರಿಯಿಲ್ಲ, ಹೋಗು. ಹಠ ಮಾಡೇ ಮಾಡ್ತಾರೆ. ಇಲ್ಲ ಹಂಗೆ ಹೇಳ್ತಾ ಯಾವಾಗಾರು ಕೊಡಿಸ್ತೀನಿ, ಇಲ್ಲಾಂದ್ರೆ ಹೊಡಿಯೋದು, ಆ ಥರ ಮಾಡಬಾರ್ದು. ನಾನು ಆ ಥರ ಸಿಚುವೇಶನ್ನ ಫೇಸ್ ಮಾಡಿದ್ದೀನಿ. ನಾನು ಎಷ್ಟೋ ಸರಿ ಹೊಡೆದಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ ಹೊಡಿಯೋದು ಕಡಿಮೆ ಮಾಡೋಣ ಅಂತ. ಅಂದರೆ ಮಕ್ಕಳು ಕೇಳಲ್ಲ, ನಮ್ಮ ತಾಳ್ಮೆನೂ ಮಿತಿ ಮೀರಿ ಹೋಗುತ್ತೆ, ಅವಾಗ ಹೊಡ್ದಿದ್ದೀನಿ. ಅದನ್ನ ಕಡಿಮೆ ಮಾಡ್ಕೋಬೇಕಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅತಿಯಾಗಿ ಪ್ರೀತಿ ಮಾಡೋದು ಅಷ್ಟೇ, ಅತಿಯಾಗಿ ಹೇಟ್ ಅಂದರೆ ರ್ಯಾಶ್ ಆಗಿರೋದು ಅಷ್ಟೇ. ಮಕ್ಕಳ ಮೇಲೆ ಅವೆರಡು ಅಂದರೆ ಅದು 50-50 ಇರಬೇಕು. ಅದು ಫುಲ್ 100 ಪ್ರೀತಿ ವಿಶ್ವಾಸ ಅನ್ನೋದು ಅದು ಫುಲ್ 100 ಇರಬಾರ್ದು. 50-50ಯಲ್ಲಿ ನಡೀತಾ ಇದ್ದರೆ ಮಕ್ಕಳು ಚೆನ್ನಾಗಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನೊಂದು, ಮಕ್ಕಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ, ಯಾವುದ್ರಲ್ಲಿ ಓದ್ತಾರೆ, ಯಾವುದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ. ನನ್ನೇ ತಗೊಳ್ಳಿ, ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ನನಗೆ ಸ್ಪೋರ್ಟ್ಸಲ್ಲಿ ಇಷ್ಟ. ಸ್ಪೋರ್ಟ್ಸಲ್ಲೂ ಅದರಲ್ಲೂ ಓದೋದು ಕಡಿಮೆನೇ ಅಂತಂದು ಹೇಳ್ಬೋದು, ಸ್ಪೋರ್ಟ್ಸಲ್ಲಿ ಇದ್ದೆ ಜಾಸ್ತಿ. ಅಂದರೆ ಕಬಡ್ಡಿಯಲ್ಲಂದ್ರೆ, ಕಬಡ್ಡಿ ಅಂದರೆ ಪಂಚಪ್ರಾಣ, ನನಗೆ ಫುಲ್ ಇಷ್ಟ. ಯಾವ ಥರದೇ ಟೀಮ್ ಆಗಲಿ ನಾನು ಜಯಿಸೋ ಶಕ್ತಿ ಇರ್ತಿತ್ತು. ಯಾವ ಥರ ಕ್ಯಾಚ್ ಹಾಕಬೇಕು, ಯಾವ ಥರ ರೈಡ್ ಹೋಗಬೇಕು, ಯಾವ ಥರ ಅವ್ರನ್ನ ಔಟ್ ಮಾಡಬೇಕು, ಅದರಲ್ಲೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೆ. ಓದೋದ್ರಲ್ಲಿ ಕಡಿಮೆ, ಸ್ಪೋರ್ಟ್ಸಲ್ಲಿ ಜಾಸ್ತಿ ಇರ್ತಿದ್ದೆ. ಹಾಗೆ ಮಕ್ಕಳು ಯಾವುದ್ರ ಮೇಲೆ ಆಸಕ್ತಿ ಇರ್ತಾರೆ. ನಮ್ಮಪ್ಪ ಹೇಳೋರು, ಇದರಲ್ಲಿ ಜಸ್ಟ್ ಪಾಸ್ ಆದರು ನಿನ್ಗೆ ಅದ್ರಲ್ಲಿ ಆಸಕ್ತಿ ಇದೆಯಾ, ಅದರಲ್ಲಿ 50% ಆಗಲಿ ಓದೋದು ಕಡೆ ಗಮನ ಇರಬೇಕು ಅಂತಂದು ಹೇಳ್ತಾಯಿದ್ರು. ಅದೇ ಥರ ಮಕ್ಕಳು ಓದು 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 ಅಂತಂದು ಹೇಳೋದಲ್ಲ, ಓದೋದ್ರಲ್ಲಿ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇರುತ್ತೋ ಅಷ್ಟು ತೋರಿಸಿ, ಬೇರೆ ಆ್ಯಕ್ಟಿವಿಟಿಯಲ್ಲಿ ಯಾವುದ್ರಲ್ಲಿ ಜಾಸ್ತಿ ಅವರು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ಪೇಂಟಿಂಗು, ಡ್ರಾಯಿಂಗು, ಇಲ್ಲ ಅವರು ಮಾತಾಡೋದ್ರಾಗಿ ಆಗಿರ್ಬೋದು, ಸ್ಪೋರ್ಟ್ಸಲ್ಲಿ ಆಟ ಆಡೋದ್ರಲ್ಲಿ. ನನ್ನ ಮಗ ನನ್ನೇ ನೋಡ್ತಾ ಇದ್ದಾನೆ.
ಹಾಗೆ ಅವ್ರು ಯಾವುದ್ರಲ್ಲಿ ಆಸಕ್ತಿ ಜಾಸ್ತಿ ತೋರಿಸ್ತಾರೋ ಅದನ್ನ ಅವರಿಗೆ ಹೇಳ್ಕೊಡಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಅದ್ರಲ್ಲಿ ನೀವು ಇನ್ವಾಲ್ವ್ ಆಗಿ, ಇವಾಗ ಪೇಂಟಿಂಗ್ ಮಾಡ್ತಾಯಿದ್ರೆ ಈ ಥರ ಮಾಡು, ಆ ಥರ ಮಾಡು ಅಂತಂದು ಅವ್ರ ಜೊತೆಗೆ ನೀವು ಕೂತ್ಕೊಂಡ್ರೆ ಅವ್ರಿಗೂ ಒಂದು ಐಡಿಯಾ ಬರುತ್ತೆ. ಅದರಲ್ಲೇ ಅವರು ಏನೋ ಒಂದು ದೊಡ್ಡ ಮಾಡ್ತಾರೆ, ಸಾಧನೆನೋ ಏನೋ ಒಂದು ಮಾಡ್ತಾರೆ. ನಾವು ಓದೋದ್ರಲ್ಲಿ ಇವಾಗ ನಾವಿದ್ದೀವಿ ಅಂದರೆ ನನಗೆ ಅಡುಗೆ ಮಾಡೋದು ಮಾತ್ರ ಗೊತ್ತು. ಇವಾಗ ಹೌಸ್ ವೈಫ್ ಆಗಿರೋದ್ರಿಂದ ಮಕ್ಕಳು ನೋಡ್ಕೊಳೋದಾಗಲಿ, ಅಡುಗೆ ಮಾಡೋದಾಗಲಿ, ಇಲ್ಲ ಮಕ್ಕಳನ್ನ ಓದಿಸೋದು ಅಂದರೆ ಅವ್ರೇನು ದೊಡ್ಡವರಲ್ಲ, ಚಿಕ್ಕವರು, ಅಷ್ಟು ಮಾತ್ರ ಗೊತ್ತು. ಇವಾಗ ಸಡನ್ನಾಗಿ ತೊಗೊಂಡೋಗಿ ಆಫೀಸಲ್ಲಿ ಒಂದು ವಾರ ಟ್ರೈನಿಂಗ್ ಕೊಟ್ಟು ಬಿಟ್ಬಿಟ್ರೆ ಒಂದು ವಾರ ಟ್ರೈನಿಂಗಿಗೆಲ್ಲ ಕಲಿತು ಬಿಡ್ತೀನಿ. ಇಲ್ಲ, ನನಗೆ ಅಷ್ಟೊಂದು ಇಂಟ್ರೆಸ್ಟು ಇರೋಲ್ಲ. ಅಂದರೆ ನನ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ಸ್ಟಾರ್ಟಿಂಗ್ ಕಲಿಯೋದು ಅಷ್ಟೊಂದು ಇಂಟ್ರೆಸ್ಟು ಇರೋಲ್ಲ, ನಾನು ಕಲಿಯೋಕ್ಕೂ ಹೋಗಲ್ಲ. ಅದೇ ಇಂಟ್ರೆಸ್ಟ್ ಇರೋದು ಮನೇಲಿ ಅಡುಗೆ ಮಾಡೋದ್ರಲ್ಲೇ ಆಗಿರ್ಬೋದು. ಇವಾಗ ನಾನು ನೋಡ್ತಾ ಹೋಗ್ತೀನಿ ಯಾವ ಥರ ಮಾಡ್ಬೋದು ನನ್ನ ಅಡುಗೆನ, ಇನ್ನೂ ಡಿಫ್ರೆಂಟಾಗಿ ಯಾವ ಥರ ಮಾಡಬಹುದು ಅಂತ ಅದ್ರಲ್ಲಿ ಆಸಕ್ತಿನ ನಾನು ಅದರಲ್ಲಿ ಇದು ಮಾಡ್ತೀನಿ. ಅದ್ರಲ್ಲಿ ತೊಗೊಂಡೋಗಿ ನನಗೇನು ಬರೋಲ್ಲ, ಆಫೀಸಲ್ಲಿ ಸುಮ್ಮನೆ ಕೂತ್ಕೋಬೇಕಾಗತ್ತೆ, ಇಲ್ಲ ಬೈಸ್ಕೋಬೇಕಾಗುತ್ತೆ. ಆ ಥರ ಮಕ್ಕಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅದರಲ್ಲಿ ಪ್ರೋತ್ಸಾಹ ಮಾಡ್ಬೇಕು. ತಂದೆ ತಾಯಿ ಆಗಿರ್ಬೋದು, ಏ ಅವನು ಅಷ್ಟು ಮಾರ್ಕ್ಸ್ ತೊಗೊಂಡು ಇಷ್ಟು ಮಾರ್ಕ್ಸ್, ಅಷ್ಟು ಮಾರ್ಕ್ಸ್ ಇಷ್ಟು ಮಾರ್ಕ್ಸ್ ಯಾಕೆ ತಗೊಂಡ ಅಂತಂದು ಕಂಪೇರ್ ಮಾಡೋದಲ್ಲ. ನಿಂದು ಯಾಕೆ ಕಡಿಮೆ ಆಯಿತು, ನಿನ್ಗೇನು ಪ್ರಾಬ್ಲಮ್ಮು, ನಿನ್ಗೆ ಯಾಕೆ ಓದೋಕ್ಕಾಗ್ತಿಲ್ಲ, ಏನು ಸಮಸ್ಯೆ ಅದನ್ನ ಕೇಳ್ಬೇಕು ಫಸ್ಟು. ಯಾಕೆ ಇವಾಗ ಒಂದು ಗಾಯ ಆಗಿದೆ ಅಂದರೆ ಅದು ಹೀಲ್ ಆಗೋಕ್ಕೆ ಏನು ಮಾಡಬೇಕು ಅಂತಂದು ನೋಡಬೇಕೇ ಹೊರತು, ಅದು ಯಾಕಾಯಿತು, ಯಾಕೆ ಮಾಡ್ಕೊಂಡೆ ನೀನು ಅಂತಂದು ಅದೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಅದು ಹೀಲ್ ಆಗೋದು ನೋಡಬೇಕು. ಅದೇ ಥರ ಅವ್ರಿಗೇನು ಪ್ರಾಬ್ಲಮ್ ಇದೆ ಅನ್ನೋದು ಅರ್ಥ ಮಾಡ್ಕೋಬೇಕೇ ಹೊರತು ಅದೇನು ಹೆಂಗಾಯ್ತು ಹಿಂಗಾಯ್ತು ಅಂತ ಕೇಳೋಕೆ ಹೋಗ್ಬಾರ್ದು. ಇನ್ನೊಬ್ಬರ ಬಗ್ಗೆ ಇನ್ನೊಂದು ಕಂಪೇರ್ ಮಾಡಬಾರ್ದು. ಅವ್ರು ಹಾಗೆ ಇವ್ರು ಹೀಗೆ, ನೀನು ಯಾಕೆ ಆ ಥರ ಕಂಪೇರ್ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಯಾವ ಥರ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಒಂದು ವಿಷಯದಲ್ಲಿ ನಮ್ಮ ಮಗು ಚೆನ್ನಾಗಿದ್ದರೆ ಇನ್ನೊಂದು ವಿಷಯದಲ್ಲಿ ಅವ್ರ ಮಗು ಚೆನ್ನಾಗಿರುತ್ತೆ. ಆ ಥರ ಡಿಫ್ರೆಂಟ್ ಇರುತ್ತೆ ಒಂದೊಂದು ಮಗುಗೂ ಇನ್ನೊಂದು ಮಗುಗೂ. ಕಂಪೇರ್ ಮಾಡಬಾರ್ದು. ನಮಗಾಗಲಿ ಇವಾಗ ನಮ್ಮ ಹಸ್ಬೆಂಡ್ ಬಂದುಬಿಟ್ಟು, ಏ ನೋಡು ಆ ಅಕ್ಕ ಹೆಂಗೆ ಹೆಂಗೆ ಕೆಲಸ ಮಾಡುತ್ತೆ, ನೀನು ಈ ಥರ ಮಾಡ್ತೀಯ, ನಮಗೆ ಆ ಥರ ಕೋಪ ಬರುತ್ತೋ ಅದೇ ಥರ ಅವ್ರಿಗೂ ಅಷ್ಟೇ ಕೋಪ ಬರುತ್ತೆ. ಅದಕ್ಕೆ ಯಾರನ್ನೇ ಆಗಲಿ ಕಂಪೇರ್ ಮಾಡಬಾರ್ದು ನನ್ನ ಪ್ರಕಾರ. ಯಾವ ಸಿಚುವೇಶನ್ಗೆ ಹೆಂಗೆ ರಿಯಾಕ್ಟ್ ಮಾಡಬೇಕೋ ಅಷ್ಟೇ ರಿಯಾಕ್ಟ್ ಮಾಡಬೇಕು. ಅಂದರೆ ಹೇಳೋ ಸಿಚುವೇಶನ್ಗೆ ಇವಾಗ ನಮ್ಮ ಕಡೆ ಒಂದು ಘಟನೆ, ಕೈಯಲ್ಲಿ ಹೋಗೋ ಇದಕ್ಕೆ ಕೊಡಲಿ ಹೋಯ್ತಂತೆ ಅಂತ, ಅಂದರೆ ಕೈಯಲ್ಲಿ ಮುರಿಯೋ ಇವಾಗ ಕೋಲನ್ನ ಕೊಡಲಿ ತಗೊಂಡು ಹೊಡೆದ್ರಂತೆ, ಹಂಗೆ ಹೇಳಿದರೆ ಅರ್ಥ ಮಾಡ್ಕೊಳೋ ಸಿಚುವೇಶನ್ಗೆ ಹೇಳಿ ಅರ್ಥ ಮಾಡಿಸ್ಬೇಕು, ಹೊಡೆದು ಹೇಳೋ ಸಿಚುವೇಶನ್ಗೆ ಹೊಡೆದು ಹೇಳಬೇಕು. ಆ ಥರ. ಅದಲ್ಲದೆ ಎರಡಕ್ಕೂ ಒಂದೇ ಥರ ರಿಯಾಕ್ಷನು, ಒಂದೇ ಥರ ಒದೆಯೋದು, ಒಂದೇ ಥರ ಹೇಳೋದು, ಆ ಥರ ಮಾಡ್ಕೋಬಾರ್ದು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಮಕ್ಕಳಿಗೆ ಎಷ್ಟು ನಿಧಾನಕ್ಕೆ ಹೇಳ್ತೀಯೋ ಅಷ್ಟು ಅರ್ಥ ಮಾಡ್ಕೊಳೋ ಮಕ್ಕಳು ಇರ್ತಾರೆ. ಇನ್ನು ಮಕ್ಕಳು ಈ ಆಲ್ಮೋಸ್ಟು ಮಕ್ಕಳಲ್ಲಿ ಚುರುಕಾಗಿರ್ತಾರಲ್ಲ, ಅವ್ರಿಗೆ ಹೊಡೆದೇಳು ಒಂದೇ ಥರ ರಿಯಾಕ್ಷನು, ಬೈದು ಹೇಳಿದ್ರು ಒಂದೇ ಥರ. ಇವತ್ತು ಹೇಳಿದ್ದೀವಿ ಅಂದರೆ ಒಂದಿನ ಎರಡು ದಿನ ಅರ್ಥ ಮಾಡ್ಕೊತಾರೆ, ಮಾರನೇ ದಿನ ಅದೇ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಒಂದು 10 ವರ್ಷ ಬರೋವರೆಗೂ ಮಕ್ಕಳು ಅದೇ ಥರ ಆಟ ಮಾಡ್ತಾರೆ. ಅದನ್ನ ಪೇರೆಂಟ್ಸ್ ಅರ್ಥ ಮಾಡಿಕೊಂಡು ನಿಭಾಯಿಸ್ತಾ ಹೋಗ್ಬೇಕಷ್ಟೆ. ಯಾವುದ್ರಲ್ಲಿ ತಪ್ಪು ಮಾಡ್ತಾರೋ ಅದನ್ನ ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಇವಾಗ ಕೆಸರಲ್ಲಿ ಜಾಸ್ತಿ ಆಡ್ತಿದ್ದಾರೆ ಅಂದರೆ ಇಲ್ಲ ಅದಕ್ಕೆ ಮಣ್ಣು ಇಲ್ದಂಗೆ ಮಾಡಬೇಕು, ಇಲ್ಲ ಸಿಮೆಂಟೋ ಏನೋ ಮಾಡಿ ಪ್ಯಾಕ್ ಮಾಡಿಸ್ಬೇಕು. ಅದೇ ಥರ ಅವರು ಅದನ್ನ ಮಾಡ್ದಿದ್ದಂಗೆ ಕಂಟ್ರೋಲ್ ಮಾಡಬೇಕಷ್ಟೆ, ಅವ್ರನ್ನೇ ಕಂಟ್ರೋಲ್ ಮಾಡೋಕ್ಕಂತೂ ಆಗಲ್ಲ. ಆದ್ದರಿಂದ ಈ ವಿಡಿಯೋ ನಿಮ್ಗೆ ಯಾವ ಥರ ಅನ್ನಿಸ್ತೋ ಗೊತ್ತಿಲ್ಲ, ನನಗೆ ಅನ್ಸಿದ್ದು ನಾನು ಹೇಳಿದ್ದೀನಿ. ನಿಮಗೆ ಯಾವ ಥರ ಅನ್ನಿಸ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿಬಿಡುತ್ತೆ, ಎಲ್ಲದಕ್ಕಿಂತ ಮುಂಚೆ ನೀವೇ ನೋಡ್ಬೋದು. Thank you for watching. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.